ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕರೆಂಟು ಇಷ್ಟು ದಿನ ಫ್ರೀಯಾಗಿ ಬಂತು, ಈಗ ಎಲ್ಲರಿಗೂ ಎರಡ್ ಸಾವಿರ ಮೂರ್ ಸಾವಿರ ಆ ತರ ಬಿಲ್ಗಳು ಬರ್ತಾ ಇದಾವೆ ಲಾಸ್ಟ್ ಲಾಸ್ಟ್ ತಿಂಗಳಿಂದನೂ. ಅದೇ ರೀತಿಯಲ್ಲಿ ಈಗ ಬಸ್ಸನ್ನು ಬೆಲೆ ಏರಿಕೆ ಜಾಸ್ತಿ ಮಾಡ್ತೀವಿ ಅಂತಂದು ಬಸ್ನ ಏರಿಸ್ತೀವಿ ಅಂತಂದು ಹೇಳ್ತಾ ಇದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಪೆಟ್ರೋಲ್ ಡೀಸೆಲ್ ಅಂತಂದು ಅದನ್ನು ಏರಿಸಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಆ, ಹಾಲಿನ ದರನು ಏರಿಸಿದ್ದಾರೆ. ಆ, ಹಾಲಿನ ದರ ಏರಿಸಿದಾಗ ಏರಿಸಿದ್ದಾರೆ ಅಂತ ಕೇಳಿದಾಗ ಅವರು ಕ್ವಾಂಟಿಟಿ ಜಾಸ್ತಿ ಮಾಡಿದ್ವಿ, ಕ್ವಾಲಿಟಿ ಜಾಸ್ತಿ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಕ್ವಾಂಟಿಟಿ ಕ್ವಾಲಿಟಿ ಜಾಸ್ತಿ ಬೇಕು ಅಂತ ನಾವು ಸಿ ಪಿ ಎಂ ಪಾರ್ಟಿನವರು ಮೊದಲಿಂದನೂ ಕೇಳ್ತಾ ಇದ್ವಿ. ಅಂದ್ರೇನು ಏಕಾಏಕಿ ಈ ತರ ಮೂರ್ ರೂಪಾಯಿ ನಾಲ್ಕು ರೂಪಾಯಿ ಏರ್ಸ್ಕೊಂತ ಹೋಗಿದ್ರೆ ಬಡವರ ಮೇಲೆ ಆ, ಬಡವರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಮತ್ತೆ ಈಗ ನಾವು ಆರಿಸಿದಂತ ಸರ್ಕಾರನು ಅದೇ ಧೋರಣೆ ಬಿಜೆಪಿ ಧೋರಣೆ ಏನ್ ಮಾಡ್ತಾ ಇದೆ ಅದೇ ಧೋರಣೆಯಲ್ಲಿ ಮಾಡ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅದೇ ರೀತಿಯಲ್ಲಿ ಆ ಟ್ಯಾಕ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ವಿಷಯದಲ್ಲಿ ಎಲ್ಲವೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದಾವೆ. ಆ, ಇವೆಲ್ಲವೂ ಕಡಿವಾಣ ಆಗ್ಬೇಕಂತಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು. ಇವತ್ತು ಆ, ಸಣ್ಣದಾಗಿ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡಿ ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ಲಿಕ್ಕೆ ಆ, ತಾಸು ನಮ್ಮ ಡಿ ಸಿ ಅವ್ರ ಮೂಲಕ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇವೆ.